ಒಂದು ದಿವಸ ಸಿಂಹ ನರಿನ ಕರೆದು ಹೇಳುತ್ತಂತೆ, ನೋಡು ನನಗೆ ಇವತ್ತು ಆಹಾರ ಬೇಕು, ನೀನ್ ಆಹಾರ ತಗೊಬಂದ್ ಕೊಟ್ರೆ ನೀನ್ ಬಿಡ್ತೀನಿ, ಇಲ್ಲಾಂದ್ರೆ ನಿನ್ನನ್ನೇ ತಿಂತೀನಿ ಅಂತ. ಸೊ ನರಿ ಏನ್ ಮಾಡುತ್ತೆ, ನರಿಗೆ ಒಬ್ಬ ಸ್ನೇಹಿತ ಇರುತ್ತೆ ಕತ್ತೆ. ಆ ಕತ್ತೆ ಹತ್ರ ಹೋಗಿ ಹೋಗಿ ಹೇಳುತ್ತೆ, ಸಿಂಹ ನಿನ್ನ ರಾಜ ಮಾಡ್ತಾನಂತೆ ಕಾಡಿಂದು ಬಾ ಅಂತ. ತಕ್ಷಣ ಕತ್ತೆ ಓಡೋಡೋಡ್ ಬರುತ್ತೆ, ಸಿಂಹ ಕತ್ತೆ ಮೇಲೆ ಅಟ್ಯಾಕ್ ಮಾಡುತ್ತೆ. ತಲೆ ಮೇಲೆ ಕತ್ತೆಗೆ ಒಂದಷ್ಟು ಕೂದ್ಲಿರುತ್ತೆ, ಆ ಕೂದ್ಲು ಕಿತ್ಕೊ ಬಂದ್ಬಿಡುತ್ತೆ. ತಕ್ಷಣ ಓಡ್ಕೊಂಡು ಹೇಗೋ ಬಂದ್ಬಿಡುತ್ತೆ ತಪ್ಪಿಸ್ಕೊಂಡು. ಓಡ್ ಬಂದ್ ನರಿ ಹತ್ರ ಹೇಳುತ್ತಂತೆ, ನೀನು ಮೋಸ ಮಾಡ್ದೆ, ಸಿಂಹ ನನ್ನ ಮೇಲೆ ಅಟ್ಯಾಕ್ ಮಾಡ್ತು ಅಂತ. ಅವಾಗ ನರಿ ಹೇಳುತ್ತಂತೆ, ನೀನ್ ತಪ್ಪು ತಿಳ್ಕೊಂಡಿದ್ಯಾ, ಅವನಿಲ್ಲಿ ಗಾಯ ಮಾಡಿ ನೀನ್ ಕೂದ್ಲು ಕಿತ್ತಿರೋದು ನಾಳೆ ಕಿರೀಟ ಇಟ್ಟಾಗ ಕಿರೀಟ ಜಾರಬಾರ್ದು, ಸರಿಯಾಗಿ ಕುತ್ಕೋಬೇಕು ಅಂತ. ಮತ್ತೆ ಕರ್ಕೊಂಡು ಹೋಗುತ್ತೆ ಕತ್ತೆನ ನರಿ. ಎರಡನೇ ಸಲ ಅಟ್ಯಾಕ್ ಮಾಡಿದಾಗ ಕತ್ತೆ ಬಾಲ ಕಟ್ಟಾಗ್ಬಿಡುತ್ತೆ, ತಪ್ಪಿಸ್ಕೊ ಬರುತ್ತೆ ಹೇಗೋ ಮತ್ತೆ. ಮತ್ತೆ ಬಂದ್ ನರಿ ಹತ್ರ ಹೇಳುತ್ತಂತೆ, ನೀನ್ ನಂಗೆ ಮತ್ತೆ ಮೋಸ ಮಾಡ್ದೆ, ಅವ್ನು ನನ್ ಬಾಲ ಕಟ್ ಮಾಡ್ಬಿಟ್ಟ, ನಾನು ಉಳ್ದಿದ್ದೆ ಹೆಚ್ಚು ಅಂತ. ಆಗ ನರಿ ಹೇಳುತ್ತಂತೆ, ಅಯ್ಯೋ ದಡ್ಡ, ನೀನ್ ಬಾಲ ಕಟ್ ಮಾಡಿದ್ದು ನಿನ್ ಸಿಂಹಾಸನದ ಮೇಲೆ ಕೂತಾಗ ನಿನಗೆ ಇಕ್ಕಟ್ಟಾಗ್ಬಾರ್ದು ಅಂತ ಹೇಳಿ ಮತ್ತೆ ಅದನ್ನ ಕನ್ವಿನ್ಸ್ ಮಾಡಿ ಕತ್ತೆಯನ್ನ ನರಿ ಕರ್ಕೊಂಡ್ ಬರುತ್ತೆ. ಮೂರನೇ ಸಲಿ ಸಿಂಹ ಕತ್ತೆಯನ್ನ ಬೇಟೆ ಆಡ್ಬಿಡುತ್ತೆ. ಬೇಟೆ ಆದ್ಮೇಲೆ ನರಿ ಹೇಳುತ್ತಂತೆ ಸಿಂಹ, ಈಗ ಈ ಕತ್ತೆ ದೇಹವನ್ನ ತಗೊಂಡ್ ಹೋಗಿ ಅದರ ಮೆದುಳನ್ನ ಮತ್ತೆ ಅದರ ಹೃದಯವನ್ನ ತಗೋಬಾ, ನಾನು ತಿನ್ಬೇಕು ಅಂತ. ನರಿ ಹೋಗಿ ಅದರ ಮೆದುಳು ಮತ್ತೆ ಹೃದಯವನ್ನ ತೆಗೆದು ಬರೀ ಹೃದಯ ಮಾತ್ರ ತಗೊಬರುತ್ತೆ. ಏನ್ ಬರೀ ಹೃದಯ ತಗೊಂಡ್ಬಂದಿದ್ಯಾ ಮೆದುಳಲ್ಲಿ ಅಂತ ಕೇಳಿದಾಗ ಹೇಳುತ್ತಂತೆ, ಅವನಿಗೆ ಮೆದುಳಿದ್ದಿದ್ರೆ ನೀವು ಮೂರ್ ಮೂರ್ ಸಲಿ ಕರೆದಾಗ ಎಲ್ಲಿಂದ ಬರ್ತಿದ್ದ ಅವನು? ಒಂದು ಸಲಿ ನಂಬಿ, ಎರಡು ಸಲಿ ನಂಬಿ, ಮೂರನೇ ಸಲಿನೂ ಬೇಕಾದ್ರೆ ನಂಬಿ, ಆದ್ರೆ ಮೂರು ಸಲಿ ಮೋಸ ಆಗಿರೋದನ್ನ ಮರಿಬೇಡಿ. ನಮ್ಮ ಸುತ್ತ ನರಿಗಳ ಒಂದು ಸಂಖ್ಯೆ ಏನ್ ಕಡಿಮೆ ಇಲ್ಲ. ನಂಬಿಕೆ ದ್ರೋಹಗಳು, ಬ್ರೇಕಪ್ಸ್ ಯಾಕಾಗುತ್ತೆ ಅಂದ್ರೆ ನಾವು ಬ್ಲೈಂಡ್ ಆಗಿ ಒಬ್ರು ನಂಬಿಡ್ತೀವಿ.